ವಿಶ್ ಮಾಡು ಎಲ್ಲರಿಗೂ Gauri Ganesha.
Happy Gauri Ganesha to everyone.
ನೋಡಿ ಎಷ್ಟು ಮಾತಾಡೋಕ್ಕೆ ನಾನು ಅಷ್ಟು ಸರ್ಕಸ್ ಮಾಡಬೇಕಾಯ್ತು. ಅದ್ರ ಜೊತೆಗೆ ನಮ್ಮ ರಾಮಚಂದ್ರನ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ರಾಮಚಂದ್ರ ಅಂತ ಎಲ್ಲಾನು ತಗೊಂಡ್ಬಂದು ಇವಾಗ ನಮ್ಗೆ ಫಿಟ್ ಮಾಡ್ಕೊಡ್ತಾ ಇರೋದು, ಹೆಸರು ಉಳಿಸ್ತಾರಂತೆ. ಮಾತಾಡಿ ರಾಮಚಂದ್ರನ್ ಅವರೇ.
ಹೇಳಿ.
ನಮ್ಮ ಮನೆ ಗಾರ್ಡನ್ ಕೆಲಸ ಕೂಡ ನೀಟಾಗಿ ಆಗ್ತಾ ಬರ್ತಾ ಇದೆ, ನೀಟ್ ಮಾಡ್ತಾ ಇದ್ದಾರೆ ಎಲ್ಲಾನು. ಫುಲ್ ಎಲ್ಲ ಇಲ್ಲೆಲ್ಲ ಫುಲ್ ಡಸ್ಟ್ ತುಂಬಿಟ್ಟಿತ್ತು, ಗಲೀಜು. ಹಿಂಗೆ ಬಾ, ಇಲ್ಲೇ ಕೊಡ್ಬೇಕು ಒಂದೊಂದ ಎತ್ತತೀನಿ. ಅಲ್ಲಿಂದ ಹೆಂಗ್ ಬಂದ್ಯಾ?
ಅಲ್ಲಿ.
ಶಾಪಿಂಗ್ ಮಾಡ್ಕೊಂಡ್ ಬಂದವ್ರೆ ಹೋಗ್ಬಿಟ್ಟು ನನಗೋಸ್ಕರ, ನನಗೂ ಅಲ್ಲ ಮಕ್ಳಿಗೂ ಅಲ್ಲ, ನನಗೋಸ್ಕರ. ಒಂದೇ ನಿಮಿಷ. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಲ್ರಿಗೂ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಈ ವರ್ಷದ ಗೌರಿ ಗಣೇಶ ಹಬ್ಬ ಆಯಸ್ಸು ಆರೋಗ್ಯದ ಜೊತೆಗೆ ಸುಖ ಶಾಂತಿ ನೆಮ್ಮದಿನ ಸಮೃದ್ಧಿಗೊಳಿಸಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇವತ್ತು ಬಂದು ಗೌರಮ್ಮ ಬರುವಂಥ ದಿನ, ಶುಕ್ರವಾರ, ಗೌರಿ ವ್ರತದ ದಿನ. ನಮ್ಮ ಮನೆ ಪರಿಸ್ಥಿತಿ ನೋಡಿದ್ರೆ ಈ ರೀತಿನಲ್ಲಿದೆ. ಯಾವುದೇ ರೀತಿಯಾದಂತಹ ಹಬ್ಬದ ಸೆಲೆಬ್ರೇಷನ್ ಮಾಡುವಂಥ ಸ್ಥಿತಿನಲ್ಲಿ ನಮ್ಮ ಮನೆ ಇಲ್ಲ. ಯಾವುದೇ ಹಬ್ಬನ ಸೆಲೆಬ್ರೇಟ್ ಕೂಡ ಮಾಡ್ತಾ ಇಲ್ಲ. ನೋಡ್ತಾ ಇರ್ಬೋದು ನನ್ನ ಒಂದು ರೆಗ್ ಸ್ವಲ್ಪ ಡಿಸ್ಟರ್ಬೆನ್ಸ್, ಕೆಲಸದವ್ರು ಬಂದ್ಬಿಟ್ಟಿದ್ದಾರೆ ಆಲ್ರೆಡಿ, ಹಂಗಾಗಿ ಏನೇನೋ ಕದ್ದು ಕೂಗ್ತಾ ಇರ್ತಾರೆ, ಹೋಗ್ಬೇಕು. ಆಗಲೇ ಹೇಳ್ದಂಗೆ ಯಾವುದೇ ಥರದ ಹಬ್ಬದ ಸೆಲೆಬ್ರೇಷನ್ ಮಾಡುವಂಥ ಒಂದು ಪರಿಸ್ಥಿತಿನಿ ನಾವಿಲ್ಲ. ನೋಡ್ತಾ ಇರ್ಬೋದು ದೇವ್ರ ಮನೆಯಲ್ಲಿ ಯಾವುದೇ ಥರದ ದೇವ್ರ ಸಾಮಗ್ರಿಗಳು ಕೂಡ ಇಟ್ಕೊಂಡಿಲ್ಲ. ಸ್ವಲ್ಪ ಜರ್ಕಿಸ್ಕೊತೀನಿ ಹ್ಞೂ ಓಡಾಡಿ ನೋಡಿ. ದೇವ್ರ ಮನೆಯಲ್ಲಿ ದೇವ್ರ ಬಾಗಿಲಿಲ್ಲ, ದೇವ್ರ ಸಾಮಾನಿಲ್ಲ, ಆ್ಯಂಡ್ ಒತ್ಲು ಕೂಡ ರೆಡಿಯಾಗಿಲ್ಲ. ಹಂಗಾಗಿ ಹಾಂ ಓ ಎಲ್ಲದಕ್ಕೂ ಪಾಲಿಶ್, ಫುಲ್ಲು ಪಾಲಿಶು. ಪಾಲಿಶ್ ಹೊಡೆಯೋರು ಕೂಡ ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ. ಸೊ ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ. ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ತಾ ಇರಿ. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಹೆಂಗಂತ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಗೌರಿ ಹಬ್ಬದ ವಿಡಿಯೋ ಸೆಲೆಬ್ರೇಷನ್ ಏನೂ ಇಲ್ಲ, ನಮ್ಮ ಮನೆ ಕೆಲಸದೇ ಆಗಿರುತ್ತೆ. ಸೊ ನಾನು ಇವಾಗ ಬಂದರೆ ತಿಂಡಿಗೆ ಲೆಮನ್ ರೈಸ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಹುಳಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ರೈಸ್ ಕೂಡ ಮಾಡಿದ್ದೀನಿ. ಹಾಗೆ ಕೆಲಸದವರೆಲ್ಲ ಬಂದಿರೋದ್ರಿಂದ ಇವತ್ತು ಕಿಚನ್ ಪೇಂಟಿಂಗ್ ಇರುತ್ತೆ, ಹಂಗಾಗಿ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಡ್ಬೇಕು. ಮಧ್ಯಾಹ್ನಕ್ಕೆ ಬೇಕಿರೋಂಥ ಅಡುಗೆ ಕೂಡ ಮಾಡಿ ಹೊರಗಡೆ ಇಟ್ಕೊಡ್ಬೇಕು. ಹಂಗಾಗಿ ಸಾಂಬಾರು ಮಾಡ್ತಾ ಇದ್ದೀನಿ. ರೆಡಿಯಾಗಿದೆ ನೋಡಿ. ಇಲ್ಲಿ ಕುತ್ಕೊಂಡು ಈ ರೀತಿನಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನನಗಂತೂ ತುಂಬ ಬೇಜಾರಂತೂ ಆಗ್ತೈತೆ. ಹಬ್ಬ ಇದೆ, ಪ್ರತಿ ವರ್ಷ ಇಷ್ಟೊತ್ತಿಗೆ ನಾನು ಪೂಜೆ ಎಲ್ಲ ಮುಗಿಸ್ಕೊಬಿಟ್ಟು ರೆಗ್ಯುಲರಾಗಿ ವಾರಗಳಲ್ಲೇ ನಾನು ಸಿಕ್ಸ್ ಓ ಕ್ಲಾಕಿಗೆಲ್ಲ ನನ್ನ ಪೂಜೆ ಮುಗ್ದೋಗಿರುತ್ತೆ. ಇನ್ನು ಹಬ್ಬದಲ್ಲಿ ಇನ್ನೂ ಸ್ವಲ್ಪ ಬೇಗನೆ ಆಗೋಗುತ್ತೆ. ಬಟ್ ಇವತ್ತು ಏನು ಮಾಡೋಕ್ಕಾಗಲ್ಲ, ಎಲ್ಲ ಟೈಮು ಒಂದೇ ಥರ ಇರಲ್ಲ, ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವಾ. ಹಂಗೇನೆ ಇಲ್ಲಿ ಬಂದರೆ ನೋಡಿ ರೂಮ್ಗಳೆಲ್ಲ ಎಲ್ಲ ಸಾಮಗ್ರಿಗಳನ್ನು ಏನು ನಾ ಕೆಳಗಡೆ ತೆಗ್ಸಿಟ್ಬಿಟ್ಟು ವಾರ್ಡ್ರೂಪ್ಗೆಲ್ಲ ಪೇಂಟ್ ಮಾಡೋದಕ್ಕೆ ಬಿಟ್ಟಿದ್ವಿ. ವಾರ್ಡ್ರೂಪ್ ಪೇಂಟ್ ಎಲ್ಲ ಆಗಿದೆ, ರಾತ್ರಿ ಎಲ್ಲ ಅದು ಒಣಗಿದೆ ಕೂಡ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿ ಬೆಳಗುವಂಥ ಪಾತ್ರೆಗಳನ್ನೆಲ್ಲ ಹೊರಗಡೆ ಹಾಕ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಏನಿದೆ ಅದನ್ನೆಲ್ಲ ಸೀಟಿ ಸೀಟಿ ಜೋಡಿಸ್ಕೋಬೇಕು. ನಾನು ಮೊದಲಿಗೆ ಇವಾಗ ಅಡುಗೆ ಮುಗಿಸ್ಕೊಬಿಡೋಣ, ಅಡುಗೆ ಮುಗಿಸ್ಕೊಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟೊತ್ತಿಗೆ ಮುಗೀತೆ. ಇಲ್ಲಿ ಬಂದರೆ ಈ ರೂಮಲ್ಲಿ ಫುಲ್ಲು ದಿಂಬು ರಗ್ಗು ಚಾಪೆಗಳೇ ಫ್ರೆಂಡ್ಸ್. ನನ್ನ ರಮೇಶ್ಗೆ ಎಷ್ಟು ಹೇಳಿದ್ರು ಕೇಳಲ್ಲ, ಅಷ್ಟೊಂದು ರಗ್ಗು ದಿಂಬು ಚಾಪೆಗಳನ್ನ ತಂದು ತುಂಬ್ಕೊಬಿಟ್ಟಿದ್ದಾರೆ. ಈ ರೂಮ್ ಆರ್ಡ್ರು ಫುಲ್ಲು ಬರೀ ರಗ್ಗು ದಿಂಬು ಚಾಪೆಗಳೇನೆ ಹಿಡಿಯುತ್ತೆ. ಅದನ್ನು ಕೂಡ ಎಲ್ಲನೂ ವಾಶ್ ಮಾಡಿರೋದೇನೆ, ಯಾವುದು ಗಲೀಜಿಲ್ಲ, ಹಾಗೆ ನೀಟಾಗಿ ಕವರ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಕೂಡ ಎಲ್ಲನೂ ಎತ್ತಿಡಬೇಕು. ಇಲ್ಲೇನೋ ಅಷ್ಟು ಇಲ್ಲ, ಇಲ್ಲಿ ಸ್ವಲ್ಪ ಸಾಮಗ್ರಿಗಳಿದೆ, ಅದನ್ನು ಕೂಡ ಎತ್ತಿಡಬೇಕು. ಎಷ್ಟೊತ್ತು ಕ್ಲೀನ್ ಮಾಡ್ತೀನಿ ಏನು ಒಂದು ಗೊತ್ತಾಗ್ತಾ ಇಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೇನೆ ನನಗೆ ತಲೆನೋವು. ಕುಕ್ಕರ್ ಕೂಗ್ತಾ ಇದೆ, ಎಷ್ಟು ಅಂತ ಬಡಿಯೋಕ್ಕಾಗುತ್ತೆ, ಬಡಿಯೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಡಿಸ್ಟರ್ಬೆನ್ಸ್ ಇದ್ದರೆ. ಹಾಗೆ ತೋರಿಸ್ಕೊಂಡು ಬರ್ತೀನಿ. ಅಪ್ಪ ನಮ್ಮ ಮನೆ ಗೌರಿ ಹಬ್ಬದ ದಿನ ಆಗ್ತಾ ಇರುವಂಥ ಒಂದು ಪರಿಸ್ಥಿತಿ ಈ ರೀತಿನಲ್ಲಿದೆ. ಹಾಗೆ ಇಲ್ಲಿ ಬಂದರೆ ಪೇಂಟಿಂಗ್ ಅವರು ಕೂಡ ಆಲ್ರೆಡಿ ಬಂದ್ಬಿಟ್ರು, ಪೇಂಟಿಂಗ್ ಶುರು ಮಾಡ್ಕೊಂಡವ್ರೆ. ನಾನು ಅಡುಗೆ ಮನೆಯೆಲ್ಲ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆ ವಾ ಖಾಲಿ ಮಾಡ್ಕೊಡೋ ತನಕ ಹೊರಗಡೆ ಪೇಂಟ್ ಮಾಡ್ಕೋತಾ ಇರ್ತೀವಿ ಅಂತೇಳಿ ಹೊರಗಡೆ ಪೇಂಟ್ನ ಮಾಡ್ಕೋತಾ ಇದ್ದಾರೆ. ಹಾಗೆ ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಎಲ್ಲ ಕಡೆ ತಲೆ ಬಿಸಿ ಫ್ರೆಂಡ್ಸ್, ಎಲ್ಲ ಕಡೆ ಟೆನ್ಷನ್ನು. ಹಬ್ಬದ ದಿನ ನೋಡ್ತಾ ಇರ್ಬೋದು. ಇಲ್ಲಿ ಬಂದರೆ ಏನು ಪಾಲಿಶ್ ಅವ್ರು ಕೂಡ ಬಂದಿದ್ದಾರೆ, ಪಾಲಿಶಿಗೆ ರೆಡಿ ಮಾಡ್ಕೋತಾ ಇದ್ದಾರೆ. ನಮಗೆ ಇಂಪಾರ್ಟೆಂಟಾಗಿ ಈಗ ಮೇನು ನಮಗೆ ಮೇನ್ ಡೋರ್ ರೆಡಿ ಆಗಬೇಕು. ಆಲ್ರೆಡಿ ತ್ರೀ ಫೋರ್ ಡೇಸಿಂದ ಮೇನ್ ಡೋರ್ ಫುಲ್ ಆಗಿಲ್ಲ. ಹಂಗಾಗಿ ಮೊದಲಿಗೆ ಇವತ್ತು ನಮಗೆ ಮೇನ್ ಡೋರ್ನ ಕಂಪ್ಲೀಟ್ ಮಾಡಿಕೊಡಿ ಅಂತ ಹೇಳಿದ್ವಿ, ಅದನ್ನು ಕೂಡ ಮಾಡ್ತಾ ಇದ್ದಾರೆ. ನಗ್ತಿದ್ದಾರೆ, ಏನಕ್ಕೆ ಹಿಂಗೆ ವೀಡಿಯೋ ಮಾಡ್ಕೊತಾ ಇದ್ದಾರೆ ಅಂತ. ಹಾಗೆ ಏಯ ಬಂದು ಇಲ್ಲಿಗೆ ಅಪೆಕ್ಸ್ ಹಾಕೊಳ್ಳೋಕೆ ಅಂತ ಹೇಳಿ ಬಂದವರೇ ಎಲ್ಲ ಫಿಲ್ ಮಾಡೋದಕ್ಕೆ. ನಿನ್ನೆನೆ ಬಂದಿದ್ರು, ನಿನ್ನೆ ಇಷ್ಟು ಕಂಪ್ಲೀಟ್ ಆಗಿಬಿಡ್ತಿತ್ತು. ಬಟ್ ಅವ್ರ ಕಡೆಯವ್ರು ಯಾರೋ ತೀರೋಗಿದ್ದಾರೆ ಅಂತ ಹೇಳಿ ಹೊರಟೋದ್ರು, ನಾಳೆ ಬಂದು ಹಾಕ್ತೀವಿ ಅಂತ ಹೇಳಿ. ಸೊ ಈ ರೀತಿನಲ್ಲಿ ಫುಲ್ಲು ಸುತ್ತ ಎಲ್ಲಿ ನೋಡಿದ್ರು ಕೆಲಸ ನಡೀತೈತೆ. ಈ ವ್ಯವಸ್ಥೆನಲ್ಲಿ ನಾವು ಹಬ್ಬನ ಹೆಂಗೆ ಸೆಲೆಬ್ರೇಟ್ ಮಾಡೋದಲ್ವಾ? ಸೊ ಈ ವರ್ಷ ಹಬ್ಬ ಕ್ಯಾನ್ಸಲ್, ಏನಿಲ್ಲ, ಪೂಜೆ ಮಾಡುವಂಥ ವ್ಯವಸ್ಥೆನೇ ಇಲ್ಲ, ಇನ್ನೇನು ಹಬ್ಬದ ಸೆಲೆಬ್ರೇಟ್ ಮಾಡೋದು. ಇದನ್ನ ತೆಗೆದುಬಿಡಿ ಅಣ್ಣ, ಬೇರೆದಾಗ ಕೊಡ್ತೀನಿ. ಅದನ್ನ ಸ್ವಲ್ಪ ಎತ್ತಿ, ಇದನ್ನ ಸ್ವಲ್ಪ ಎತ್ತಿ ಬೇರೆದಾಗ ಕೊಡ್ತೀನಿ. ಒದ್ದೆ ಐತೆ,
ಆಗ್ಬೇಡಿ, ಬಲ್ ಬರುತ್ತೆ.
ದೂರ ಬ ಬೇಡವಾ? ಸರಿ. ಹಾಗೆ ಹೇಳ್ದಾಗೆ ಮಿಸ್ ಮಾಡಿದೆ, ಸ್ಕಿಪ್ ಮಾಡಿದೆ, ವಿಡಿಯೋ ಪೂರ್ತಿ ನೋಡ್ತಾ ಇರಿ. ಕಂಟಿನ್ಯೂ ಮಾಡ್ತೀನಿ, ಸಿಗ್ತೀನಿ ಮತ್ತೆ. ಇವಾಗ ಫಸ್ಟು ನನ್ನ ಒಂದು ಅಡುಗೆ ಮನೆ ಕೆಲಸ ಏನಿದೆ ಅದನ್ನೆಲ್ಲ ಮುಗಿಸ್ಕೊಬಿಡ್ತೀನಿ, ಆಮೇಲೆ ಸಿಗ್ತೀನಿ, ಓಕೆನಾ? ಹಾಗೆ ಇವಾಗ ನಾನು ಲಾಸ್ಟ್ ವಿ ವ್ಲಾಗಲ್ಲೇ ತೋರಿಸಿದ್ದೆ, ವಿಂಡೋಸ್ಗಳ್ದೆಲ್ಲನೂ ಸ್ಕ್ರೀನ್ ಹಾಕ್ತೀವಲ್ಲ, ಸ್ಟ್ಯಾಂಡು ಫುಲ್ ಹಳೇದಾಗ್ಬಿಟ್ಟಿತ್ತು. ಸ್ಟ್ಯಾಂಡ್ ಫುಲ್ಲು ಬಿಗಿ ಇರಲಿಲ್ಲ, ತುಂಬ ಲೂಸ್ ಇತ್ತು. ಅವಾಗೆಲ್ಲ ಅದೇ ಥರ ಬರ್ತಿದ್ದಲ್ವ, ಹಾಗಾಗಿ ಅದು ಬೇಡ ಬೇರೆದಾಕ್ಸೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀವಿ, ಅದನ್ನೆಲ್ಲ ತೆಗೆಸ್ಬಿಟ್ಟಿದ್ದೀವಿ ಅಂತ ಹೇಳಿ. ಸೊ ಇವಾಗ ಆ ಸಾಮಗ್ರಿಗಳು ಕೂಡ ಬಂತು. ಇವಾಗ ಮೊದಲು ವಿಂಡೋಸ್ಗಳ್ದೆಲ್ಲ ರೆಡಿ ಮಾಡಿಬಿಡೋಣ. ಅವ್ರು ಮೇನ್ ಡೋರ್ ರೆಡಿ ಮಾಡ್ಕೊತಿದ್ದಾರಲ್ವ, ಅಷ್ಟರಲ್ಲಿ ವಿಂಡೋಸ್ಗಳೆಲ್ಲ ರೆಡಿ ಮಾಡ್ಕೊಬಿಟ್ಟು ಆದಷ್ಟು ಇವತ್ತು ರೂಮ್ಗಳನ್ನ ಕ್ಲೀನ್ ಮಾಡ್ಕೊಳ್ಳೋಣ, ಮಂಚಗಳೆಲ್ಲ ಪಿಟ್ ಮಾಡ್ಕೊಬಿಡೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀವಿ. ನೋಡೋಣ ಹೆಂಗೆ ಬರುತ್ತೆ ಅಂತ. ಹಬ್ಬದ ದಿನ ನನ್ನ ವ್ಯವಸ್ಥೆ ನೋಡಿ ಹೆಂಗಿದೆ, ಏನು ಮಾಡೋಕ್ಕಾಗಲ್ಲ.
ಹಾಗೆ ಸಾರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ. ಹಾಗೆ ನನ್ನ ವಾಯ್ಸು ಕೂಡ ಸ್ವಲ್ಪ ಕಡಿಮೆ ಇದೆ, ಕೆಲಸ ಎಲ್ಲ ಮಾಡ್ತಿದ್ದಾರಲ್ವ, ಹಂಗಾಗಿ ಅವ್ರಿಗೂ ಡಿಸ್ಟರ್ಬ್ ಆಗೋದು ಬೇಡ ಅಂತ ಹೇಳಿ ಸ್ವಲ್ಪ ಮೆಲ್ಲಗೆನೆ ಮಾತಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಕೇಳಿಸುತ್ತೆ ಅಂತ ಅನ್ಕೋತೀನಿ. ಹಾಗೆ ನೋಡ್ತಾ ಇರ್ಬೋದು, ಈ ರೀತಿನಲ್ಲಿ ಸದ್ಯಕ್ಕೆ ಕೆಲಸ ನಡೀತಾ ಇದೆ. ಎಲ್ಲರೂ ಕೂಡ ಫುಲ್ ಬ್ಯುಸಿ ಆಗಿಬಿಟ್ಟವ್ರೆ. ಎಲ್ಲಿ ನೋಡಿದ್ರು ವರ್ಕರ್ಸೇ. ಇವತ್ತು ಒಂದು ಒಂಬತ್ತರಿಂದ ಹತ್ತು ಜನ ಕೆಲಸದವರೇನೆ ಇದ್ದರು. ಏನು ಪಾಲಿಷ್ ಹಾಕೋರಾಗಿರ್ಬೋದು, ಹಾಗೆ ಹೊರಗಡೆ ಪೇಂಟ್ ಮಾಡೋರಾಗಿರ್ಬೋದು, ಕಾರ್ಪೆಂಟಿಂಗ್ ಕೆಲಸದವರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಒಂದೇ ದಿನ ಬಂದುಬಿಟ್ರು. ಆಮೇಲೆ ಅಪೆಕ್ಸ್ ಹಾಕೋರು, ಅದನ್ನೆಲ್ಲ ಕಾ ಏನು ಫುಲ್ಲು ಸುತ್ತ ಎಲ್ಲ ಟೈಲ್ಸ್ನ ಹಾಕ್ಸಿದ್ವಿ ನಾವು, ಪಾರ್ಕಿಂಗ್ ಕಲ್ಲನ್ನ ಹಾಕ್ಸಿದ್ವಿ. ಅದಕ್ಕೂ ಕೂಡ ಎಲ್ಲ ಫಿಲ್ ಮಾಡಬೇಕಿತ್ತು ಅಪೆಕ್ಸ್ ಹಾಕಿ, ಅವರು ಕೂಡ ಬಂದರು. ಒಟ್ಟಿಗೆ ಎಲ್ಲರೂ ಕೂಡ ಸುತ್ತ ಜಿಗಿ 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 ಅಂತ ಕೆಲಸ ಮಾಡ್ಕೋತಾ ಇದ್ರು. ಅವರಿಗೆಲ್ಲ ನಾನು ಇವಾಗ ಟೀ ರೆಡಿ ಮಾಡಿಕೊಡ್ತಾ ಇದ್ದೆ. ಟೈಮ್ ಬಂದು ಲೆವೆನ್ ಆಗಿದೆ. ಅಣ್ಣ ಬನ್ನಿ, ಟೀ ತಗೊಬರ್ಲಾ?
ಏನವ ಏನೋ ಕಳ್ರು ರುಗ್ಸಿದಂತಲ್ಲವ, ಕಳ್ರು ರುಗ್ಸಿದಂತೆ ಮನೆ.
ಟೀ ತಗೊಬರ್ಲಾ? ಆ ಯಾರು ಹೇಳಿದ್ರು? ಯಾರು ಹೇಳಿದ್ರು?
ನನಗೆ ವಿಷಯ ಗೊತ್ತಾಗ್ತಿಲ್ಲ.
<laughs> ಇಲ್ಲಿ ರಾಮಚಂದ್ರಣ್ಣ ಅವ್ರನ್ನ ವಿಡಿಯೋ ಮಾಡ್ಕೊಳಕ್ ಬಂದೆ.
ಚಂದ್ರನ.
ಇವ್ರೇ ಇವ್ರೇ ಅಂತ ಎಲ್ಲಾನು ತಗೊಬಂದ್ ಇವಾಗ ನಮಗ್ ಫಿಟ್ ಮಾಡ್ಕೊಡ್ತಾ ಇರೋದು.
ಹಾಂ.
ಹೆಸರು ಉಳಿಸ್ತಾರಂತೆ.
ಹ್ಞೂ.
ಮಾತಾಡಿ ರಾಮಚಂದ್ರಣ್ಣವ್ರೆ.
ಹೇಳಿ.
ಮಾತ್
ಹೇಳಿ. ಆ ಕಾಲ ಏನಿಲ್ಲ, ಸಿದ್ದರಾಮಯ್ಯ ಎಲ್ಲ ಮಾತಾಡ್ತಾನೆ. ಆಗ ಬೇಗ ಟೈಮ್ ಐತೆ.
ನಾನು ನಮ್ ನನ್ಗೆ ಹೆಸರು ಉಳಿಸ್ಕೊಡ್ತಾರಂತೆ.
ಹ್ಞೂ.
ನೀವು ಹೇಳಿ ಕೆಲಸ ಯಾವುದು ಮುಗಿಸ ಮುಗಿಸ್ಬಿಟ್ಟೆ ಹೋಗೋದು.
ಏನು? ಹ್ಮ್ ಹಾ,
ನಾವು ಅಲ್ಲಿ ಗಂಟು ಹೋಗಲ್ಲ ನಾನು.
ಎಲ್ಲರ ಮೇಲೆ ಹಿಂಗೆ ಅಂತಾನೆ, ಒಂದ್ ಮನೇಲೆಲ್ಲ ಅನ್ನೋದೇನೋ.
ಎಲ್ಲಾರ ಮನೇಲಿ ಹೆಸರು ಎಲ್ಲಾರ ಮನೇಲಿ ಹೆಸರು ಉಳ್ಸಕ್ ನಿಂತವ್ರೆ ಒಟ್ಟಲ್ಲಿ ರಾಮಚಂದ್ರಣ್ಣ ಅವರು.
ಅಲ್ಲ, ನನಗಂದ ಅವತ್ತು ಏನಂದ,
ಚಂದ್ರ ಅಂದ್ಬಿಟ್ಟು ರಾಮಚಂದ್ರ.
ಅವರು ಚಂದ್ರಣ್ಣ ಅವರು, ಬಟ್ ನನ್ಗೆ ಅವ್ರನ್ನ ರಾಮಚಂದ್ರಣ್ಣ ಅಂತ ಕರಿಯಕ್ಕೆ ತುಂಬಾ ಇಷ್ಟ ಆಯ್ತದೆ, ಅದಕ್ಕೆ ರಾಮಚಂದ್ರಣ್ಣ ಅಂತ ಕರಿತೀನಿ.
ರಾಮಚರಣ ತಪ್ಪಾಯ್ತಾಗ್ಲೇ.
ಯೂಟ್ಯೂಬಲ್ಲಿ ಮಾತಾಡಿ ಮಾತಾಡಿ ಅಭ್ಯಾಸ ಆಗ್ಬಿಟ್ಟು.
ಇದೇ ಅಲ್ಲ ಕೆಲ್ಸ ನಮ್ಗೆ.
ಹಾಂ.
ಇತ್ಯಾ ಇನ್ನೂ ಅದ, ಇನ್ನೂ ಎಷ್ಟು ಇವ್ರ ಮನೆ ಕೆಲಸ ಎಷ್ಟದ ಗೊತ್ತಾ ಇನ್ನೂ?
ಹಾ, ಫುಲ್ಲು ಒಟ್ಟಲ್ ಮಾಡಿ ನನ್ನ ಹೆಸರು ಉಳಿಸ್ಕೊಡ್ತಾರೆ ಈಗ ಅವರು.
ಈಗ ನನಗೂ ಹಂಗೆ ಹಂಗೆ ಅಂದೆ ಸಾಕಲ್ಲವ, ಈಗ ನಿಂಗೆ ಅಂತ
ನೋಡಕ ನಿಂಗೆ ಹೆಸರು ಉಳಿಸ್ತೀನಿ, ಹೆಸ್ರು ಉಳಿಸ್ತೀನಿ ಅಂತ.
ಎಷ್ಟು ಜನಕ್ಕೆ ಸುಲ್ಸರ್ ನೋಡೋಣ.
ನಾವು ಯಾವಾಗ ಮಾಡಲ್ಲ.
ಏಯ್ ಹೋಗಜ್ಜ.
ಮನೆ ಕಾಲಾಕ ಮೇಲೆ
ಎಲ್ಲ ಕಡೆ ಫುಲ್ ಬ್ಯುಸಿ ಶೆಡ್ಯೂಲ್ ಆಗ್ಬಿಟ್ಟೈತೆ. ಪೇಂಟ್ರಿಗೆ ನೋಡಿ ಟೀ ಬ್ರೇಕ್ ಸಿಕ್ಕೈತೆ. ಟೀ ಕುಡಿದ್ಬಿಟ್ಟು ಟೀ ಬ್ರೇಕ್ ತಗೊಂಡವ್ರೆ ಅವರು. ಊಟ ಮಾಡಿದ್ರು ಬ್ರೇಕ್ ಅವ್ರಿಗೆ, ಟೀ ಕುಡಿದ್ರು ಬ್ರೇಕ್ ಅವರಿಗೆ. ಇವ್ರು ನೋಡಿ ಅರ್ಧಂಬರ್ಧಂ ಹಾಕ್ಬಿಟ್ಟು ಇವಾಗ ಏನೋ ಬೀಡಿ ಸೇದ್ಕೊಂಡ್ ನಿಂತಾರೆ ಫ್ರೆಂಡ್ಸ್. ಏನೋ ಗಂಟೆಗಿಲ್ಲ ಅಂದ್ರು ಒಂದ್ ಹತ್ತು ಬೀಡಿ ಸೇತ್ತವ್ರೆ. ನಾನು ದಿನಾ ನೋಡ್ತಾ ಇದ್ದೀನಿ. ಸ್ಮೆಲ್ ಕುಡಿಯಕ್ಕಾಯ್ತಲ್ಲ, ಆದ್ರೂ ಏನು ಮಾಡಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ.
ಕತೆ ಮಾಡಿದ್ರೆ ಮಾತ್ರ ಕತೆ ಮಾಡಿದ್ರೆ ಕಣ ಮಾತ್ರ.
ಆ ತಿಂಡಿ ಯಾಕೆ ಬರ್ಲಾ ಸ್ವಲ್ಪ?
ಎಲ್ಲಿದ್ದಾರೆ?
ಇಲ್ಲ, ರಾಜನ್
ಹಾ, ಎಷ್ಟ ಮನೆವರೆಗೆ ಒಂದ್ ಎರಡು ಎರಡು ಮಾಡು ಮಾಡು ಆಮೇಲೆ ಕುಡಿದೆ.
ಓಕೆ, ಸಿಗೋಣ ಆಯ್ತಾ? ಆ ಆಯ್ತು, ಮಾಡ್ಕೊಂಡೆ ಮಾಡ್ಕೊಂಡೆ ಇಷ್ಟೇ. ಎಲ್ಲ ಕಡೆ ಕೆಲಸ ಫುಲ್ ಬ್ಯುಸಿ ಆಗ್ಬಿಟ್ಟವ್ರೆ ಅಂತ ಬಂದೆ. ಇಷ್ಟೇ ಫ್ರೆಂಡ್ಸ್ ಜೀವನ. ಹೇಳಿದ್ನಲ್ಲ, ಕೆಲಸದವರು ವರ್ಕರ್ಸು ಅಂತೆಲ್ಲ ನೋಡಬಾರ್ದು. ಅವರು ಎಷ್ಟು ಖುಷಿ ಖುಷಿಯಾಗಿ ಅಕ್ಕ ತಂಗಿ ಅನ್ನೋ ರೀತಿನಲ್ಲಿ ನಮ್ಮನ್ನು ನೋಡಿಕೊಂಡು ಅವ್ರು ನೋಡೋ ನೋಟಗಳಲ್ಲೇ ಗೊತ್ತಾಗ್ಬಿಡುತ್ತೆ, ಅವ್ರ ಮಾತಿನ ಸ್ಟೈಲಿಗಳಲ್ಲೇ ಗೊತ್ತಾಗ್ಬಿಡುತ್ತೆ. ಆಗಲೇ ನಾವು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ನನ್ನ ಹಸ್ಬೆಂಡ್ ಕಂಡ್ರೆ ಎಲ್ರಿಗೂ ತುಂಬ ರೆಸ್ಪೆಕ್ಟ್ ಇರೋದ್ರಿಂದ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಅಕ್ಕ ತಂಗಿ ಅನ್ನೋ ರೀತಿನಲ್ಲಿ ಮಾತಾಡ್ತಾರೆ. ಹಂಗಾಗಿ ನಾನು ಕೂಡ ತುಂಬ ಖುಷಿ ಖುಷಿಯಾಗಿ ಅವ್ರ ಜೊತೆ ಮಾತಾಡ್ಕೊಂಡು ಇವಾಗ ಸದ್ಯಕ್ಕೆ ಅವರೇ ನಮ್ಮ ಫ್ರೆಂಡ್ಸ್ಗಳು ಅಂತ ಹೇಳ್ಕೋಬೇಕು. ಎನಿ ಟೈಮ್ ಮನೆ ಒಳಗಡೆ ಕೆಲಸ ಸ್ಟಾರ್ಟ್ ಆದಾಗಲಿಂದ ಒಬ್ಬಳೇ ಇದ್ದು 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 ಅವ್ರುಗಳೇನೆ ಸದ್ಯಕ್ಕೆ ಕಂಪ್ನಿ ಕೊಡ್ತಾ ಇರೋದು ನನಗೆ ಮಾತುಕತೆಗೆ, ಚೇರ್ಸೋಕ್ಕೆ, ಕಾಲೆಳಿಯೋಕ್ಕೆ. ಹಂಗಾಗಿ ಅವ್ರ ಜೊತೆ ಮಾತುಕತೆ ಆಡ್ಕೊಂಡು ಇಷ್ಟರ ಮಟ್ಟಿಗೆ ಕೆಲಸ ಎಲ್ಲ ನಡೀತಾ ಇದೆ. ಇರೋರ ಜೊತೆನೆ ಚೆನ್ನಾಗಿ ಮಾತಾಡ್ಕೊಂಡು ಖುಷಿ ಖುಷಿಯಾಗಿ ಇಟ್ಕೊಂಡು ಹೋಗ್ಬೇಕಷ್ಟೇ. ಏನಂತೀರ ರಾಮಚಂದ್ರಣ್ಣ ಅಲ್ವಾ? ಇರೋರ್ನೇ ಅಣ್ಣ ತಮ್ಮಂದ್ರು ಅನ್ಕೊಂಡು, ಫ್ರೆಂಡ್ಸು ಅನ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು.
ಇಲ್ಲಿ ನೋಡ್ತಾರೆ ಡಿಸೈನ್.
ಡಿಸೈನ್ ಇವ ಅಣ್ಣ ಬಂದಾಗ್ಲಿಂದ ನಂಗೆ ಈ ಡಿಸೈನ್ ತೋರಿಸ್ತೈತೆ ತೋರಿಸ್ತೈತೆ ಫ್ರೆಂಡ್ಸ್. ಅದು ಅವರೇ ಸೆಲೆಕ್ಟ್ ಮಾಡ್ಕೊಂಡ್ ಬಂದಿರೋದಂತೆ. ಆಕ್ಚುಲಿ ನಾ ವಾಟ್ಸಪ್ ಮಾಡಿ ನಾನು ಸೆಲೆಕ್ಟ್ ಮಾಡಿದ್ದೀನಿ, ಇಲ್ವಂತೆ ಅವರೇ ಸೆಲೆಕ್ಟ್ ಮಾಡಿರೋದಂತೆ, ನಾನೇ ಸೆಲೆಕ್ಟ್ ಮಾಡ್ಕೊಂಡ್ ಬಂದಿರೋದು. ನೋಡಕ ಹೆಂಗದೆ ನೋಡಕ ಹೆಂಗದೆ ಅಂತ ಇದು ಎಷ್ಟೇ ಸಾರಿ ತೋರಿಸ್ತಾ ಇರೋದು. ಆ
ಆಯ್ತು
ಎಲ್ರು ಹಿಂಗೆ ಚೆನ್ನಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಅವ್ರೆ. ಹಂಗಾಗಿ ಕೆಲ್ಸದ ಟೈಮಲ್ಲಿ ಹೆಂಗೆ ಟೈಮ್ ಹೋಗೋದು ನನ್ಗೆ ಅಷ್ಟು ಗೊತ್ತಾಗಲ್ಲ. ಸಂಜೆ ಟೈಮಲ್ಲಿ ಸ್ವಲ್ಪ ಮೂಡ್ ಆಫ್ ಆಗೋಯ್ತದೆ. ಸುತ್ತ ಕೆಲಸಗಳನ್ನ ನೋಡಿ ಒಬ್ಬರೇ ಇರ್ತೀನಲ್ಲ, ನನ್ನ ಮಗನೂ ಟ್ಯೂಷನ್ ಕೊಟ್ಟೋಗ್ತಾನೆ, ಹಂಗಾಗಿ ಅಡ್ಜಸ್ಟ್ ಮಾಡ್ಕೋಬೇಕು ಎಲ್ಲಾನು ಅಲ್ವಾ?
ಹಾಗೆ ಇವಾಗ ಇವ್ರು ಬಂದರೆ ನೋಡ್ತಾ ಇರ್ಬೋದು, ಏನು ವಾಲಿಗೆಲ್ಲ ಸ್ಕ್ರೀನ್ನ ಫಿಟ್ ಮಾಡಬೇಕು. ಅದ್ರ ಕೆಲಸದಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟವ್ರೆ. ಫಸ್ಟು ಅದನ್ನು ಮುಗಿಸ್ಕೊತೀವಿ ಅಂತ ಹೇಳಿ ಇಬ್ಬರು ಸೇರ್ಕೊಂಡು ರೆಡಿ ಮಾಡ್ಕೊತಾ ಇದ್ರು.
ಆಯ್ತು, ತೋರ್ಸ್ಬಿಡಿ ಈಗ.
ಹಾಂ, ತೋರಿಸ್ತಾ ಇದ್ದೀನಿ ಇವಾಗ ಆಲ್ಮೋಸ್ಟ್ done.
ಏನು ನೋಡ್ತಾ ಬಾ ನಡಿ, ನಮ್ಗೆ ಕೆಲಸ ಒಳಗಡೆ
ಬಾ ಬಾ, ಈಗ ನಾನು ಸ್ಟಾಪ್ ಹಾಕೋದು ಏನು ಕೆಲಸ
Window screen stand
ಇದಿದು.
done ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತೈತೆ ನನಗೆ. ನಿಮ್ಗೆ ಹೆಂಗೆ ಅನಿಸ್ತೈತೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದು ಬಿಟ್ಟರೆ ಇಲ್ಲಿ ಬಂದರೆ ದೇವ್ರ ಮನೆ ಬಾಗ್ಲುದು ಪಾಲಿಶಿಂಗ್ ನಡೀತಾ ಇದೆ. ಮತ್ತು ಅಲ್ಲಿಂದ ಹೊರಗಡೆ ಬಂದರೆ ಆಲ್ಮೋಸ್ಟು ನಮ್ಮ ಮನೆ ಗಾರ್ಡನ್ ಕೆಲಸ ಕೂಡ ನೀಟಾಗ್ತಾ ಬರ್ತಾ ಇದೆ. ನೀಟ್ ಮಾಡ್ತಾ ಇದ್ದಾರೆ ಎಲ್ಲಾನು. ಫುಲ್ ಎಲ್ಲ ಇಲ್ಲೆಲ್ಲ ಫುಲ್ಲು ಡಸ್ಟ್ ತುಂಬಿಟ್ಟಿತ್ತು, ಗಲೀಜು ತುಂಬಿಟ್ಟಿತ್ತು, ಸಾಮಾನುಗಳು ತುಂಬ್ಕೊಬಿಟ್ಟಿದ್ದು ಎಲ್ಲನೂ ಕೂಡ ನೋಡಿ ಕ್ಲೀನ್ ಮಾಡ್ತವ್ರೆ. ಇನ್ನೂ ಕಂಪ್ಲೀಟಾಗಿ ಆಗಿಲ್ಲ, ಎಲ್ಲನೂ ಕ್ಲೀನ್ ಮಾಡ್ತವ್ರೆ, ತುಂಬ್ತವ್ರೆ ಚೀಲಗಳಿಗೆ. ನಿನ್ನೆ ಒಂದು ಆಟೋ ಅಷ್ಟೊಂದು ಪ್ರೆಸ್ ಮಾಡಿ ತುಂಬಿ ಒಂದು ಒಂದು ಆಟೋ ತುಂಬಿ ಕಳಿಸಿದ್ದು, ಆದರೂ ಕೂಡ ಇನ್ನೂ ಮುಗ್ದಿಲ್ಲ ನೋಡಿ. ಅಲ್ಲೆಲ್ಲ ಚೀಲ ಕಟ್ಟಿಟ್ಟವ್ರೆ, ಇಲ್ಲೂ ಚೀಲಗಳು ತುಂಬ್ತವ್ರೆ, ಇನ್ನೂ ಅಷ್ಟೊಂದು ಐತೆ ಕ್ಲೀನಿಂಗು. ಅದು ಬಿಟ್ಟರೆ ಹೊರಗಡೆ ಪೇಂಟಿಂಗ್ ನಡೀತಾ ಐತೆ.
ಸದ್ಯದ ಅಪ್ಡೇಟ್ ಇದಾಗಿರುತ್ತೆ.
ಏನ್ ಬೇಕು?
ಮತ್ತೆ ಸಿಗ್ತೀನಿ. ರಾಮಚಂದ್ರನವರೇ ಹೇಳಿ, ಸಿಗ್ತೀವೇನಿ?
ಓ ಹೇಳಿ. ಸಿಕ್ಕಿದೆ. ಇಲ್ಲ ಅಕ್ಕ, ನಮ್ಮ ಅಕ್ಕ ಒಳ್ಳೆ ಹೇಳಿ.
ರಾಮಚಂದ್ರನವರು ಒಂದೊಂದನ್ನೇ ಹತ್ತು ನಾಲ್ಕು ನಾಲ್ಕು ಸಾರಿ ಹೇಳ್ತಾರೆ, ರಿಪಿಟೇಷನ್ ರಿಪಿಟೇಷನ್ ಅಂತಾರಲ್ಲ ಹಂಗೆ.
ಹಾ,
ಅದೇ ಮಾತುಗಳನ್ನ ರಿಪೀಟ್ ಮಾಡ್ಕೊಂಡು ಮಾಡ್ಕೊಂಡು.
ಕೊಡಿ ಬೇಡ ಕಿರಣ ಕೊಡ್ಕೊಂಡು.
ನನ್ನ ಮಗಳು ಹಬ್ಬ ಸೆಲೆಬ್ರೇಟ್ ಮಾಡಿಬಿಟ್ಟು ರೆಡಿ ಆಗ್ಬಿಟ್ಟು ಬಂದವಳೆ ನೋಡಿ ಫ್ರೆಂಡ್ಸ್, ಹೆಂಗೆ ಕಾಣಿಸ್ತಾಳೆ. ಕ್ಯಾಮ್ರಾ ಏನು ಇದಾಗ್ಬಿಟ್ಟಿತ್ತದು, ಬ್ಲರ್ ಬ್ಲರ್ ಬರ್ತದೆ ಅಲ್ವಾ?
ಲೈಟು ಈ ಕಡೆನೇ ಬರುತ್ತೆ.
ಹ್ಞೂ, ಹೆಂಗೆ ಕಾಣಿಸ್ತಾಳೆ, ಪಿಂಕ್ ಆ್ಯಂಡ್ ಪಿಂಕ್ ಪಿಂಕೆಶ್ ಆಗೋಳು. ಏನಾರ ಮಾತಾಡೋ, ನಾನು ಒಬ್ಳೆ ಮಾತಾಡ್ತಾವನಿ ನೋಡಿ, ಹಂಗೆ ನೋಡ್ತಾಳೆ ಸುಮ್ಮನೆ ಕುತ್ಕೊಂಡು. ಏನಾದರೂ ಮಾತಾಡಬೇಕು ತಾನೇ? ಗೌರಿ ಹಬ್ಬದ ವಿಶ್ ತಿಳಿಸು. ನಾಳೆಗೆ ಅಪ್ಲೋಡ್ ಆಯ್ತದೆ ವಿಡಿಯೋ, ನಾಳೆಗೆ ಅಪ್ಲೋಡ್ ಆಯ್ತದೆ ಅಂತಂದ್ರೆ ಗೌರಿ ಗಣೇಶ ಹಬ್ಬನೇ ತಾನೇ ಸಿಗೋದು. ವಿಶ್ ಮಾಡು ಎಲ್ಲರಿಗೂ Gauri Ganesha.
Happy Gauri Ganesha to everyone.
ನೋಡಿ ಎಷ್ಟು ಮಾತಾಡೋಕ್ಕೆ ನಾನು ಅಷ್ಟು ಸರ್ಕಸ್ ಮಾಡಬೇಕಾಯ್ತು. ಅದ್ರ ಜೊತೆಗೆ ನಮ್ಮ ರಾಮಚಂದ್ರನವರು ಕೆಲಸ ಮಾಡ್ತಾ ಇದ್ದಾರೆ. ರಾಮಚಂದ್ರನವರೇ ಮಾತಾಡಿ,
ಏನು ಮಾತಾಡೋ, ಏನು ಮಾತಾಡಿ, ಕೆಲಸ ಬಿಲ್ಡಿಂಗ್ ಕಟ್ತಾನೆ ನೀ ಅಷ್ಟೇ.
ಏನಾರು ಮಾತಾಡಿ. ಹ್ಞೂ ಹ್ಞೂ
ನಾವೇನು ಮಾತಾಡೋ? ಏನಕ್ಕ, ದೇವ್ರ ಮನ ಮಿಂಚಿನಿ ಬಹುಮಾನ ಕೊಟ್ಟವ್ರು ಯಾರೂ ಇಲ್ಲ.
ಆಮೇಲೆ
ಏನು ಗಿಫ್ಟು ಅಂತ ಏನೋ ಒಂದು ನೂರ ಇನ್ನೂರ ಕೊಟ್ರು ಆಯಿತು.
ಸಂಜೆಗೆ ಸಿಗುತ್ತಲ್ಲ ಫ್ರೆಂಡ್ಸ್. ಏನು ಗೊತ್ತಾ ಫ್ರೆಂಡ್ಸ್, ಸಂಜೆ ಗಂಟ ನಾವ್ ಹೇಳ್ದಂಗೆ ಕೆಲಸ, ಸಂಜೆ ಆದ್ಮೇಲೆ ಅವ್ರ ಹೇಳ್ದಂಗೆ ಕೆಲಸ. ಸಂಜೆ ಗಂಟ ಸಂಜೆ ಗಂಟ ಕೈಗೆ ಸಿಗ್ತಾರೆ, ಸಂಜೆ ಮೇಲೆ ಕೈಗೆ ಸಿಗಿಲ್ಲ. ಏನಂತೀರಾ ರಾಮಚಂದ್ರಣ್ಣ?
ಸರಿ ಆಯಿತು. ನಾ ಇನ್ನೊಂದು ದಿವಸ ಮನೆ ತೊಳಿಬೇಕಲ್ವಾ, ನಮ್ಗೆ ಗಾರ್ಡನ್ಗಳು ಮನೆ ಬೇರೆ ತೊಳಿಬೇಕಲ್ವಾ.
ಹಾ, ಯಾವ ಮನೆ ತೊಳ್ದಿರಿ?
ಎಲ್ಲ ಕ್ಲೀನ್ ಮಾಡಿ ತಿರ್ಗಾಸಿ ಎಲ್ಲ.
ಹಂಗ ಮನೆ ನೀವ್ ಹೇಳಿದ್ ಹೆಂಗಿತ್ತು ಅಂದ್ರೆ ಮನೆ ಬೇರೆ ತೊಳಿಬೇಕ. ಮನೇನು ತೊಳ್ಕೊಡ್ತಾರಂತೆ ರಾಮಚಂದ್ರನವರು ನಮ್ಗೆ.
ಇವತ್ತು ಪಾಲಿಶ್ ಎಲ್ಲ ಹಾಕ್ಲಿಕ್ಕಾಗಲಿಲ್ಲ, ಯಾಕೆ ಅಂತಂದರೆ ಸ್ವಲ್ಪ ಆ ಬ್ಲಫಿಂಗ್ ಎಲ್ಲ ಮಾಡೋದೇನೆ ತುಂಬ ಟೈಮ್ ಹಿಡಿದ್ಬಿಡ್ತು, ಒಳಗಡೆ ಹೊರಗಡೆ ಎಲ್ಲ ಕೂಡ. ಹಂಗಾಗಿ ಇವತ್ತು ಮಾಡೋಕ್ಕಾಗಲ್ಲ, ಪಾಲಿಷ್ಗೆ ಬೆಳಗ್ಗೆಗೆ ಬರ್ತೀವಿ ಅಂತ ಹೇಳಿದ್ರು. ಸದ್ಯಕ್ಕೆ ಇವಾಗ ಮೇನ್ ಡೋರ್ನ ಫಿಟ್ ಮಾಡಿ ಕೊಟ್ಬಿಡ್ತೀನಿ ಅಣ್ಣ, ಬೆಳಗ್ಗೆಗೆ ಪಾಲಿಷ್ ಕೊಟ್ಕೊಂಡ್ರಾಯ್ತು ಅಂತ ಹೇಳಿ ಕಾರ್ಪೆಂಟರ್ ಬಂದು ಮೇನ್ ಡೋರ್ನ ಫಿಟ್ ಮಾಡ್ತಾಯಿದ್ರು. ಹಾಗೆ ಪೇಂಟರೆಲ್ಲ ಕೂಡ ಆಲ್ರೆಡಿ ನೋಡ್ತಾ ನೋಡ್ತಾನೆ ರಾತ್ರಿ ಆಗೋಯ್ತು. ಪೇಂಟವರೆಲ್ಲರೂ ಕೂಡ ಕೆಲಸ ಮುಗಿಸ್ಕೊಂಡು ಹೋದರು. ಹಾಗೆ ನನ್ನ ಮಗಳು ಎಲ್ಲನೂ ಕೂಡ ಎತ್ತು ಎತ್ತಿ ಇದನ್ನೆಲ್ಲ ಹೆಂಗಪ್ಪ ತೆಗೆದು ಇವಾಗ ಕ್ಲೀನ್ ಮಾಡೋದು ಅನ್ನೋ ಯೋಚನೆಯಲ್ಲಿ ಎಲ್ಲನೂ ಒಂದು ರೌಂಡ್ ನೋಡ್ಕೊಬತ್ತಾಯಿದ್ಲು. ನಾನು ಆವಾಗಲೇ ಹೇಳ್ದಂಗೆ ಇನ್ನು ಇವತ್ತು ಆಗಲಿಲ್ಲ, ನಾಳೆಗೆ ಪ ಇರೋ ಕೆಲಸಗಳನ್ನ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ರು. ಹಂಗಾಗಿ ತಾಳಪ್ಪ ಮೇಲ್ಗಡೆ ಕಬರ್ಡ್ಗಳಿಗೆ ರೂಮಲ್ಲಿ ಎಲ್ಲನೂ ಐಟಮ್ಸ್ಗಳನ್ನಾದರೂ ಸಾಗಿಸ್ಬಿಡೋಣ, ಸುಮ್ಮನೆ ಅದನ್ನೆಲ್ಲ ನೋಡ್ತಾಯಿದ್ರೆ ತಲೆನೋವು. ಎಲ್ಲ ಕೂಡ ಬೆಡ್ಶೀಟೆಲ್ಲ ಕಟ್ಟಿಟ್ಟಿದ್ನಲ್ಲ ಅದೆಲ್ಲ ವಾಶ್ ಮಾಡಿರೋದೇನೇ ಆಗಿತ್ತು, ವಾಶ್ ಮಾಡೋ ಅವಶ್ಯಕತೆ ಏನೂ ಇರಲಿಲ್ಲ. ಹಂಗಾಗಿ ಅದನ್ನೆಲ್ಲ ಮಡ್ಚಿಟ್ಕೊಬಿಡೋಣ, ನೀಟಾಗಿ ಜೋಡಿಸ್ಕೊಬಿಡೋಣ ಅಂತ ಹೇಳಿ ನಾನು ಇವಾಗ ಇನ್ನೇನು ಕೆಲಸನೂ ಕೂಡ ಇರಲಿಲ್ಲ, ಅಡುಗೆ ಎಲ್ಲ ಬೆಳಗ್ಗೆನೇ ಮುಗಿಸಿದ್ನಲ್ವ, ಹಂಗಾಗಿ ಇದನ್ನಾದರೂ ಜೋಡಿಸ್ಕೊಂಡು ಒಂದು ಕೆಲಸ ಮುಗ್ದಂಗಾದರೂ ಆಗುತ್ತೆ ಅಂತ ಹೇಳಿ ನಾನು ನನ್ನ ಮಗ ಇಬ್ಬರು ಕೂಡ ಸೇರಿ ಜೋಡಿಸ್ಕೊತಾ ಇದ್ವಿ. ಅವನದು ನನಗೆ ಸ್ವಲ್ಪ ಕೆಲಸ ಬೇಗ ಆದರೆ ಸಾಕು ಅಂತ ನನ್ನ ಯೋಚನೆ. ನನ್ನ ಮಗಂಗೆ ಅದ್ರ ಮಧ್ಯದಲ್ಲೂ ಕೂಡ ಆಟ ಆಡುವಂಥ ಮೂಡು, ಏನು ಮಾಡೋಣ ಏನು ಹೇಳೋಣ ಹೇಳಿ, ಏನು ಮಾಡೋಕ್ಕಾಗಲ್ಲ. ಹಂಗೆ ಹಿಂಗೆ ಮಾಡಿಕೊಂಡು ನಾನು ನನ್ನ ಮಗನೂ ಸೇರಿಕೊಂಡು ಇಷ್ಟರ ಮಟ್ಟಿಗೆ ಕೆಲಸನ, ಇವತ್ತು ಕೆಲಸನ ಗೌರಿ ಹಬ್ಬದ ಕೆಲಸನ ಮುಗಿಸ್ಕೊತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಎಲ್ಲರೂ ಕೂಡ ನಗ್ನಗ್ತಾ ಖುಷಿ ಖುಷಿಯಾಗಿ ಬೆಳ ಬೆಳಗ್ಗೆನೇ ಎದ್ದು ಕೆಲಸ ಎಲ್ಲ ಮುಗಿಸಿ ಪೂಜೆ ಮುಗಿಸಿ ರೆಡಿಯಾಗಿ ಹಬ್ಬನ ಆಚರಿಸ್ತಾ ಇದ್ರಿ ನಮ್ಮ ಮನೆಯಲ್ಲಿ. ನಾನು ನನ್ನ ಮಕ್ಕಳು ಸೇರಿಕೊಂಡು ಈ ರೀತಿಯಲ್ಲಿ ಹಬ್ಬದ ಸೆಲೆಬ್ರೇಷನ್ನ ಮಾಡ್ತಾಯಿದ್ದೀವಿ. ಏನು ಮಾಡೋಕ್ಕಾಗಲ್ಲ, ಅದೆಲ್ಲ ಎತ್ಬಿಟ್ಟು ಸ್ವಲ್ಪ ಕಾಣಿಸುವಂಥದ್ದು ನೀಟಾಗಿ ಜಾಸ್ತಿ ಕಸ ಇರೋದನ್ನೆಲ್ಲ ಗುಡಿಸ್ಕೊಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೆ. ಇಷ್ಟೇ ಇವತ್ತಿನ ಒಂದು ವಿಡಿಯೋ, ಗೌರಿ ಹಬ್ಬದ ವಿಡಿಯೋ, ನಮ್ಮನೆ ಗೌರಿ ಹಬ್ಬದ ಸೆಲೆಬ್ರೇಷನ್ ವಿಡಿಯೋ. ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು ನಮ್ಮ ಮನೆ ಗೌರಿ ಹಬ್ಬದ ಸೆಲೆಬ್ರೇಷನ್? ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಿಮಗೂ ಕೂಡ ಯಾರಿಗಾದ್ರೂ ಹಬ್ಬದ ಸೆಲೆಬ್ರೇಷನ್ ಟೈಮಲ್ಲಿ ಹಿಂಗಾಗಿದೆ ನನಗೆ ತಿಳಿಸೋದನ್ನು ಕೂಡ ಮರಿಬೇಡಿ. Thank you.
ಏನು ಗೊತ್ತಾ ಫ್ರೆಂಡ್ಸ್, ನೋಡಿ ನಾನು ಮುಸುರಿ ನೋಡಿ ಕೆಲಸ ಮಾಡಿ ಮಾಡಿ ಬೆಳಗ್ಗೆ ಎದ್ದಾಗ ಈಗಂತೂ ಕೆಲಸದವರೆಲ್ಲ ಹೋದ್ಮೇಲೆ ಸ್ವಲ್ಪ ಅದನ್ನೆಲ್ಲ ಎತ್ತಿ ಡೆಸ್ಟೆಲ್ಲ ಕುಡಿದು ಸ್ವಲ್ಪ ಆಗ್ತಾನೆ ಇಲ್ಲ. ನಾನು ಮನೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದರೆ ನನ್ನ ಹಸ್ಬೆಂಡ್ ನೋಡಿ ಶಾಪಿಂಗ್ ಮಾಡ್ಕೊಬಂದವ್ರೆ ಹೋಗ್ಬಿಟ್ಟು ಹಬ್ಬಕ್ಕೆ ನನಗೋಸ್ಕರ. ಅವ್ರಿಗೂ ಅಲ್ಲ, ಅವ್ರ ಮಕ್ಳಿಗೂ ಅಲ್ಲ, ನನಗೋಸ್ಕರ. ಬಂದೆ ಒಂದು ನಿಮಿಷ, ಸ್ವಲ್ಪ ಓಹೋ ನಂಗೆ ಸ್ವಲ್ಪ ಬೇಕು.
ಪೂರ್ತಿ ತಿನ್ಕೋತೀನಿ.
ಶಾಪಿಂಗ್ ಮಾಡ್ಕೊಬಂದವ್ರೆ, ತುಂಬ ಖುಷಿ ಆಯ್ತೈತೆ. ಅಷ್ಟೊಂದು ಕೆಲಸ, ಅಷ್ಟೊಂದು ಬಿಸಿ, ಜೊತೆಗೆ ಅವ್ರಿಗೆ ಹುಷಾರಿಲ್ಲ. ಬೆಳಗ್ಗೆಯಿಂದ ಸಂಜೆ ತನಕ ಐಟಮ್ಸ್ಗಳು ತಂದ್ಕೊಡೋಕೆ ಎಷ್ಟು ಸಾರಿ ಓಡಾಡೋರೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಅಂಥದ್ರಲ್ಲೂ ನನಗೋಸ್ಕರ ಹೋಗಿ ಶಾಪಿಂಗ್ ಮಾಡ್ಕೊಬಂದವ್ರೆ. ಗೌರಿ ಹಬ್ಬಕ್ಕೆ ನನ್ನ ಹೆಂಡ್ತಿಗೆ ಬಟ್ಟೆ ಇಲ್ಲ ಅಂತ ಹೇಳಿ ತುಂಬ ಖುಷಿ ಆಯ್ತೈತೆ. ಅದಕ್ಕೇ ಹೇಳೋದು ನಾನು, ಎಷ್ಟು ಕೇರ್ ಮಾಡ್ತಾರೆ ಅಂತಂದರೆ ಅವ್ರಿಗೋಸ್ಕರ ಅಲ್ಲದೆ ಇದ್ದರೂ ನಮಗೋಸ್ಕರ ಹೇಳೋಕ್ಕಾಗಲ್ಲ, ಅಷ್ಟು ಕೇರ್ ಮಾಡ್ತಾರೆ. ಸೊ ಇವಾಗ ಏನೇನು ತಂದವ್ರೆ ಅಂತೆಲ್ಲ ನೋಡುವಷ್ಟು ಪುರ್ಸೊತ್ತಿಲ್ಲ ನನಗೆ, ತುಂಬ ಕೆಲಸ ಐತೆ. ತೊಗೊಬಂದರೂ ಖುಷಿ ಆಯಿತು, ಅದನ್ನು ಶೇರ್ ಮಾಡ್ಕೋಬೇಕು ಅಂತ ಹೇಳಿ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಯ್ತೈತೆ. ಯಾಕಪ್ಪ ಅಂತಂದರೆ ಬಟ್ಟೆ ತಂದರು ಅನ್ನೋದಕ್ಕಿಂತ ಹೆಚ್ಚಾಗಿ ಫ್ರೆಂಡ್ಸ್ ನನಗೆ ಇಷ್ಟೊಂದು ಕೆಲಸದ ಟೈಮಲ್ಲೂ ನೋಡ್ತಾ ಇರ್ಬೋದು, ಇಷ್ಟೊಂದು ಕೆಲಸ, ಇಷ್ಟೊಂದು ಖರ್ಚಿನ ಟೈಮಲ್ಲೂ ಕೂಡ ಗೌರಿ ಹಬ್ಬಕ್ಕೆ ನನ್ನ ಹೆಂಡ್ತಿಗೆ ಬಟ್ಟೆ ಇಲ್ಲ ಅಂತ ಹೇಳಿ ಟೈಮ್ ಬಂದು ಎಷ್ಟಾಗಿದೆ ಗೊತ್ತಾ ಫ್ರೆಂಡ್ಸ್, ಹತ್ತು ಗಂಟೆ. ಇವಾಗ ಹೋಗಿ ಬಟ್ಟೆ ತೊಗೊಬಂದವ್ರೆ. ತುಂಬ ಅಂದರೆ ತುಂಬ ಖುಷಿ ಆಯ್ತೈತೆ ನನಗೆ. ವೀಡಿಯೋನ ಆಲ್ರೆಡಿ ಎಂಡ್ ಮಾಡಿಬಿಟ್ಟಿದ್ದೀನಿ, ಆದರೂ ಕೂಡ ಪರವಾಗಿಲ್ಲ ಅಂತೇಳಿ ಅದನ್ನು ಎಡಿಟ್ ಕೂಡ ಮಾಡಾಯಿತು ಕೆಲಸ ಮುಗಿಸ್ತಾ ಮುಗಿಸ್ತಾ. ಆದ್ರೂ ಇದನ್ನು ಕೂಡ ಆ್ಯಡ್ ಮಾಡೋಣ ಅಂತ ಹೇಳಿ ಮಾಡಿಕೊಂಡೆ. ತುಂಬ ಖುಷಿ ಆಯಿತು. ಲವ್ you ಜಾಸ್ತಿ ಯಜಮಾನ್ರೆ, ಅಷ್ಟೇ ಹೇಳೋಕ್ಕಾಗೋದು, ಇನ್ನೇನು ಹೇಳೋಕ್ಕಾಗಲ್ಲ. ಹೆಲ್ತ್ ಬೇರೆ ಯಾಕೋ ಅಪ್ಸೆಟ್ ಆಗೋ ಥರ ಆಗ್ತೈತೆ.
ಇವತ್ತು ಸ್ವಲ್ಪ ಡಸ್ಟ್ ಜಾಸ್ತಿನೇ ಕುಡ್ಬಿಟ್ಟೆ, ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡೋದಿತ್ತು. ಹಾಗಾಗಿ ಗಂಟ್ಲೆಲ್ಲ ಕೆರೀತೈತೆ, ನೆಗಡಿ ಆಗೋಂಗೈತೈತೆ, ತಲೆಲ್ಲ ಭಾರ ಅನ್ನಿಸ್ತೈತೆ. ಬೆಳಗ್ಗೆ ಹೇಳೋಕ್ಕಾಗುತ್ತಾ ಇಲ್ಲೋ ಗೊತ್ತಿಲ್ಲ, ನೋಡೋಣ ಹೆಂಗಿರುತ್ತೆ. ಶಾಪಿಂಗ್ ಎಲ್ಲ ಈಗ ತೋರ್ಸೋಕ್ಕಾಗಲ್ಲ, ಅದನ್ನು ನಾನು ಏನು ಡ್ರೆಸ್ ಎಲ್ಲ ತೊಗೊಬಂದಿದ್ದಾರೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ?